Welcome back. ಹುಣಸೂರ್ಗೆ ಹೋಗೋಣ. ಹುಣಸೂರಿನಲ್ಲಿ ಏನಿದೆ ಸಿಚುವೇಶನ್ ನೋಡ್ಕೊಂಡು ಬರೋಣ. ಜಿ ಟಿ ದೇವೇಗೌಡರ ಪುತ್ರನಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಸನ್ಮಾನ ಮಾಡಿರ್ತಕ್ಕಂಥದ್ದು. ಶಾಲು ಹಾಕಿ ಸನ್ಮಾನಿಸೋದಕ್ಕೆ ಬಂದಾಗ ಹರೀಶ್ ಗೌಡ ನಿರಾಕರಿಸಿದ್ದಾರೆ. ಹುಣಸೂರು ಉಪಚುನಾವಣಾ ಮತದಾನದ ವೇಳೆ ಈ ಘಟನೆ ನಡೆದಿದೆ. ಆಕ್ಚುಲಿ ಜಿ ಟಿ ದೇವೇಗೌಡರ ನಡೆ ಏನು ಅನ್ನೋದು ಬಹಳ ಬಹಳ ಕುತೂಹಲಕ್ಕೆ ಕಾರಣ ಆಗಿತ್ತು. ಯಾರು ಪರವಾಗಿದ್ದಾರೆ ಅನ್ನುವಂಥದ್ದು. ಹರೀಶ್ ಗೌಡ ಜೊತೆ ಕೈ ಕಾರ್ಯಕರ್ತರು ಸೆಲ್ಫಿಗೆ ಮುಗಿಬಿದ್ದಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ಶಾಲು ಹಾಕೋದಕ್ಕೆ ಬಂದಂತಹ ಕೈ ಕಾರ್ಯಕರ್ತರು ಅವ್ರ ಜೊತೆ ಸೆಲ್ಫಿ ತಗೊಳ್ಳೋದಕ್ಕೆ ಮುಗಿಬಿದ್ದಿದ್ದಾರೆ. ಹರೀಶ್ ಗೌಡ ಇದೆಲ್ಲ ನಿರಾಕರಿಸಿದ್ದಾರೆ. ಕಾಂಗ್ರೆಸ್ ಶಾಲು ಹಾಕಿಸ್ಕೊಳ್ಳೋದಕ್ಕೆ ಹರೀಶ್ ಗೌಡ ನಿರಾಕರಿಸಿದ್ದಾರೆ. ಹುಣಸೂರಲ್ಲಿ GTD ಪುತ್ರ ಹರೀಶ್ ಗೌಡ ವೋಟ್ ಮಾಡೋದಕ್ಕೆ ಬಂದಿದ್ದಂತ ಸಂದರ್ಭದಲ್ಲಿ ಅವ್ರಿಗೆ ಕಾಂಗ್ರೆಸ್ ಶಾಲು ಹಾಕಿ ಸನ್ಮಾನ ಮಾಡೋದಕ್ಕೆ ಬಂದಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು. ಆ ಸಂದರ್ಭದಲ್ಲಿ ಅವ್ರ ಜೊತೆ ಸೆಲ್ಫಿ ತೆಗೆಸ್ಕೊಳ್ಳೋದಕ್ಕೆ ಕೂಡ ಮುಗಿಬಿದ್ದಿದ್ದಾರೆ. ಇನ್ನು ಮೈಸೂರಲ್ಲಿ ಸಾಕಷ್ಟು ಕಡೆ ಗುಂಪು ಗುಂಪಾಗಿರ್ತಕ್ಕಂಥ ಜನಗಳನ್ನ ಪೊಲೀಸರು ಚದುರಿಸಿದ್ದಾರೆ. ಈ ಒಂದು ಮತದಾನದ ಸಂದರ್ಭದಲ್ಲಿ ಅಲ್ಲಲ್ಲಿ ಜನ ಗುಂಪು ಕಟ್ಕೊಂಡಿದ್ದಂತಹ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ಚದುರಿಸಿದ್ದಾರೆ. ಸೊ ಜನಗಳಿಗೆ ಕನ್ವಿನ್ಸ್ ಮಾಡ್ತಾ ಇದ್ದಾರೆ ಪೊಲೀಸರು. ಶಿಸ್ತು ಕಾಪಾಡೋ ದೃಷ್ಟಿಯಿಂದ ಮತಗಟ್ಟೆ ಕೇಂದ್ರಗಳ ಬಳಿ ಈ ರೀತಿ ಜನರು ಗುಂಪು ಕಟ್ಕೊಂಡಿರುವಂತದ್ದು ಸರಿಯಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ.